ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ನೀವು ಯಾಕೆ ಅಭ್ಯರ್ಥಿ ಆಗಬಾರ್ದು ಅಂತ ನನಗೆ ಒಂದು ಕಾಂಗ್ರೆಸ್ ಮುಖಂಡರುಗಳು ಕೆಲವರೆಲ್ಲ ತುಂಬ ಹುರಿದುಂಬಿಸಿದ್ರು. ನಮ್ಮ ಒಂದೇ ಆಸ್ಪತ್ರೆ ಎಲ್ಲಿ ಇಲ್ಲಿ ಕಡಿಮೆ ದರದಲ್ಲಿ compare to all other hospitals, ನಾವೆಲ್ಲೂ ಅಡ್ವರ್ಟೈಸ್ಮೆಂಟ್ ಕೊಡಲ್ಲ, ಆದರೂ ಸಹಿತ ಜನ ಇಲ್ಲಿಗೆ ಬಂದೇ ಬರ್ತಾರೆ. ಯಾಕೆಂದರೆ ಇಲ್ಲಿ ಒಂದು ಉತ್ತಮ ಗುಣಮಟ್ಟದ ಟ್ರೀಟ್ಮೆಂಟ್ ಸಿಗುತ್ತೆ. ಆಮೇಲೆ ಎಲ್ಲ ಪೇಷಂಟ್ಸ್ನು ನಾವು ಫ್ಯಾಮಿಲಿ ಥರ ನೋಡ್ತೀವಿ, ಅದು ಭಾಳ ಇಂಪಾರ್ಟೆಂಟ್. ಜನ ತುಂಬ ನಿರೀಕ್ಷೆಯಿಂದ ಇದ್ದಾರೆ, ಯಾಕೆಂದರೆ ಇವರೊಬ್ಬ ಎಜುಕೇಟೆಡ್ ಆಗಿ ಬರ್ತಾ ಇದ್ದಾರೆ, ಇವ್ರು ನಮ್ಗೆ ಏನು ಮಾಡ್ತಾರೆ, ಇವರು ಮಾಮೂಲಿ ಎಲ್ಲ ಪಾಲಿಟಿಷಿಯನ್ಸ್ ಬಂದು ಹೋದ್ರಲ್ಲ ಅದೇ ಥರ ಇವರು ಏನಾದ್ರು ಬಡಾಯಿ ಕೊಚ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಒಟ್ಟು ಅಧಿಕಾರಕ್ಕೋಸ್ಕರ ಇದು ಮಾಡಿ ಹೋಗ್ತಾರ ಅನ್ನೋದು. ಒಬ್ಬ ಬಡವನ್ಗೆ ಹಾರ್ಟ್ ಅಟ್ಯಾಕ್ ಆದರೂ ಸಹಿತ, ಒಬ್ಬ ಬಡವನಿಗೆ ಸ್ಟ್ರೋಕ್ ಆದರೂ ಸಹಿತ, ಒಬ್ಬ ಶ್ರೀಮಂತಂಗಾದರೂ ಸಹಿತ treatment should be the same. Treatment ಎಲ್ಲರಿಗೂ ಲಭಿಸಲೇಬೇಕು ಮತ್ತು ಟೈಮ್ಲಿಯಾಗಿ ಆ ಟ್ರೀಟ್ಮೆಂಟ್ ದೊರಕಬೇಕು. ಇದು ನನ್ನ ಒಂದು ಧ್ಯೇಯ. ಗ್ರಾಮೀಣ ಪ್ರದೇಶದ ಜನಗಳು, ಬಡವರು, ಇವರಿಗೆ ಕಡಿಮೆ ದರದಲ್ಲಿ ಉತ್ತಮ ಮಟ್ಟದ ಏನು ಆರೋಗ್ಯ ಚಿಕಿತ್ಸೆ ಕೊಡುವಂಥ ಹಾಸ್ಪಿಟ್ಲ್ ಯಾವ್ದಾರು ಇದ್ದರೆ ಅದು ಗೋಪಾಲಗೌಡ ಅಂತ ಎಲ್ಲರಿಗೂ ಗೊತ್ತಿತ್ತು. ನಮ್ಮ ಫಾದರ್ಗೆ ಅವರೇ ರೋಲ್ ಮಾಡಲ್. ಸೊ ನಮ್ಮ ತಂದೆ ಇಲ್ಲಿಗೆ ಬಂದಾಗ ಅವರು ಅವ್ರ ಹೆಸರಲ್ಲಿ ಯಾಕೆ ಒಂದು ಆಸ್ಪತ್ರೆ ಓಪನ್ ಮಾಡಬಾರ್ದು ಅಂತ ಹೇಳಿ ಗೋಪಾಲಗೌಡ ಶಾಂತವೇರಿ ಮೆಮೋರಿಯಲ್ ಹಾಸ್ಪಿಟಲ್ ಅಂತ ಓಪನ್ ಮಾಡಿದ್ರು. ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ಈವನ್ ಅಮೇರಿಕದಲ್ಲೂ ಚಾಲೆಂಜಸ್ ಫೇಸ್ ಮಾಡ್ತಾ ಇದ್ದಾರೆ. T H A R, tele health advisory for rural zone ಅಂತ ಮಾಡಿ ನಮ್ಮ we are trust, ನಮ್ಮ ತಂದೆ ತಾಯಿ ಹೆಸರಲ್ಲಿ ಒಂದು ಟ್ರಸ್ಟ್ ಮಾಡಿದ್ದೀನಿ. ಅದ್ರ ಮುಖಾಂತರ ಈ ಎಪ್ ಏನು ಎಪ್ಪತ್ತು ಹೆಲ್ತ್ ಕ್ಯಾಂಪ್ ಮಾಡಿದೆ ಮತ್ತು ಇಪ್ಪತ್ತು ಸಾವಿರ ಜನ ನೋಡಿದೆ. ಅದರಿಂದ ನನಗೆ ಅವಕಾಶ ಸಿಕ್ತು. ಅದು ಇದು ಫ್ರೀ ಆಫ್ ಕಾಸ್ಟು. ಒಂದು ಐವತ್ತು ಜನ ನಮ್ಮ ಟೀಮ್ ಏನಿದೆ ನಿಮಗೆ ಇಲ್ಲೇ ನೋಡ್ತಾ ಇರೋ ಹಾಗೆ ಇವರೆಲ್ಲ ಹೋಗಿ ನಾವಲ್ಲಿ ಫ್ರೀಯಾಗಿ ನಾವು physiotherapy, E C G, blood check ಮಾಡೋದು, ಬಿ ಪಿ ನೋಡೋದು ಮತ್ತು ಯಾವುದೇ ಥರದ ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ಏನೇನು ಬೇಕು ಹೋಗ್ಬಿಡೋದು. ಆಮೇಲೆ ಅದ್ರ ಬಗ್ಗೆನೇ ಇಲ್ಲ, ನೆಕ್ಸ್ಟ್ ಐದು ವರ್ಷ ಎಲೆಕ್ಷನ್ ಬಂದಾಗಲೇ ನೀವು ಜನ ಹತ್ರ ಬರೋದು. ಅದು ಈ ಸತತವಾಗಿ ನಮ್ಮ ಸಂಸದರು, ಈ ಮೈಸೂರಿನ ಸಂಸದರು ನಡ್ ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಹದಿನೆಂಟು ವರ್ಷದಲ್ಲಿ ನೀವು ಹೇಳ್ತಾ ಇದ್ರಿ ಅಮೆರಿಕದಲ್ಲಿ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ತುಂಬ ಹೆಲ್ತ್ ಸಂಬಂಧಪಟ್ಟಂತಾಗಿ ತುಂಬ ಟೆಕ್ನಾಲಜಿ ತುಂಬ ಇನ್ನು ಡೌನ್ ಇದೆ ಅಂತ ಹೇಳಿದ್ರಿ. ಅದೇ ನಾವು ಇಂಡಿಯನ್ ತಿಳ್ಕೊಂಡಿರೋದಂತೇಳಿ ಅಲ್ಲೆಲ್ಲ ಟೆಕ್ನಾಲಜಿ ತುಂಬ ಮುಂದುವರೆದಿದೆ, ತುಂಬ ಎಲ್ಲ ರೀತಿಯಾಗಿ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ, ಎಲ್ಲ ಕೂಡ ಕೈಗೆ ಸಿಗುತ್ತೆ. ನಾವಿವಾಗ ಹಳ್ಳಿಗಾಡಲ್ಲಿ ಒಂದು ಮೆಡಿಸಿನ್ ಬೇಕು ಮತ್ತು ಏನಾದ್ರು ಒಂದು super multi speciality hospital facilities ಬೇಕು ಅಂತ ಹೇಳಿದರೆ ತುಂಬ ದೂರ ಬರಬೇಕಾಗುತ್ತೆ. ಒಂದು ಸರಾಸರಿ ಅಂತ ಹೇಳಿದರೆ ಒಂದು ಹತ್ತು ಕಿಲೋಮೀಟ್ರು. ಅಲ್ಲಿ ಯಾವ ರೀತಿ ಇದೆ? ಹತ್ರ ಹತ್ರನೇ ಇದೆಯಾ ಹಳ್ಳಿಗಳಲ್ಲಿ? ಆ ರೀತಿ ಏನಾರು available?
Super speciality services even ಅಮೇರಿಕದಲ್ಲೂ challenges face ಮಾಡ್ತಾ ಇದ್ದಾರೆ. ಯಾಕೆಂದರೆ ಅಲ್ಲಿ ನ್ಯೂರಾಲಜಿಸ್ಟ್ ಆಗಲಿ, ಕಾರ್ಡಿಯಾಲಜಿಸ್ಟ್ ಆಗಲಿ, ಅಥವಾ ನ್ಯೂರೋ ಸರ್ಜನ್ ಆಗಲಿ, ಅಥವಾ ಸೈಕ್ಯಾಟ್ರಿಸ್ಟ್ ಆಗಲಿ, ಇವರು ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲ. ಸೊ ಆ ಶಾರ್ಟೇಜ್ ಅಲ್ಲೂ ಇದೆ, ಇಲ್ಲೂ ಇದೆ. ಇಲ್ಲಂತೂ ತುಂಬ ಇದೆ, ಯಾಕೆಂದರೆ ಇಲ್ಲಿ ಪಾಪ್ಯುಲೇಷನ್ ಬೇರೆ ಬಹಳಷ್ಟು ಇರೋದ್ರಿಂದ. ಅಲ್ಲಿ ಪಾಪ್ಯುಲೇಷನ್ ಕಡಿಮೆ ಆದರೂ ಸಹಿತ ಈ ಒಂದು ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ಭಾಳ ಕಡಿಮೆ ಅಲ್ಲಿ ಸಿಗ್ತಾರೆ. ಆ ದೃಷ್ಟಿಯಿಂದ ಅವ್ರು ಏನು ಮಾಡ್ತಾರೆ, ಹಾಸ್ಪಿಟ್ಲಿಗೆ ಹೋಗಿ ಟೆಲಿಮೆಡಿಸಿನ್ ಮುಖಾಂತರ, ಫೋನ್ ಮತ್ತು ಕ್ಯಾಮ್ರಾ ಮುಖಾಂತರ ಸ್ಪೆಷಲಿಸ್ಟ್ ನಾವೆಲ್ಲ ಎಲ್ಲೋ ಕೂತಿರ್ತೀವಿ, ನಮಗೆ ಫೋನ್ ಬಂದು ನಾವು ಕ್ಯಾಮ್ರಾದಲ್ಲಿ ಆ ಪೇಷಂಟ್ಸ್ನ ನೋಡಿ ಡಯಾಗ್ನೋಸ್ ಮಾಡಿ ಕ್ವಶನ್ಸ್ ಕೇಳಿ ಸೂಕ್ತ ಒಂದು ಸಲಹೆಗಳನ್ನ ಅವ್ರಿಗೆ ಕೊಟ್ಬಿಟ್ಟು ಅವ್ರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಈ ಒಂದು ಸಿಸ್ಟಮ್ ಏನು ಟೆಲಿಮೆಡಿಸಿನ್, ಇದು ಬಹಳಷ್ಟು ಡೆವಲಪ್ ಆಗಿದೆ ನಮ್ಮ ಅಮೇರಿಕದಲ್ಲಿ. ಮತ್ತು ಇದನ್ನು ನಾವು ಯೂಸ್ ಮಾಡಿ ನಾನು ಇದನ್ನು ಇಲ್ಲಿ ಯಾಕೆ ಮಾಡಬಾರ್ದು ಅಂತ ಆ ದೃಷ್ಟಿಯಿಂದ ನಾನು THAR project, T H A R, tele health advisory for rural zone ಅಂತ ಮಾಡಿ ನಮ್ಮ we are trust, ನಮ್ಮ ತಂದೆ ತಾಯಿ ಹೆಸರಲ್ಲಿ ಒಂದು ಟ್ರಸ್ಟ್ ಮಾಡಿದ್ದೀನಿ. ಅದ್ರ ಮುಖಾಂತರ ಈ ಎಪ್ ಏನು ಎಪ್ಪತ್ತು ಹೆಲ್ತ್ ಕ್ಯಾಂಪ್ ಮಾಡಿದೆ ಮತ್ತು ಇಪ್ಪತ್ತು ಸಾವಿರ ಜನ ನೋಡಿದೆ. ಅದರಿಂದ ನನಗೆ ಅವಕಾಶ ಸಿಕ್ತು. ಅದರಿಂದ ನಾನು ಇದನ್ನು ಕಂಡಕ್ಟ್ ಮಾಡಿದ್ದು. ನನಗೇನು ಅನಿಸುತ್ತೆ, ಈಗಲೂ ಸಹಿತ ನಾವು ಗೌರ್ಮೆಂಟ್ ಮುಖಾಂತರ ನಾವು ಇದನ್ನು ಅಡ್ಯಾಪ್ಟ್ ಮಾಡಿ ಪ್ರತಿಯೊಂದು ಹಳ್ಳಿಗೂ ನಾವು ಹೆಲ್ತ್ ಕೇರ್ ಫೆಸಿಲಿಟಿ ಪ್ರೊವೈಡ್ ಮಾಡೋದು it is very doable. ಈಗ ಜನ ಅಂತಾರೆ, ಅಯ್ಯೋ ಅದೇಗಾಗತ್ತೆ, ನಾವು ಭಾಳ ಕಷ್ಟ, ಟೆಕ್ನಾಲಜಿ, ಇಂಟರ್ನೆಟ್ ಇರಲ್ಲ ಅಂತ. ಈಗ ಎಲ್ಲ ಹಳ್ಳಿ ಹಳ್ಳಿಲೂ ಇಂಟರ್ನೆಟ್ ಫೆಸಿಲಿಟಿ ಇದೆ. ನಮಗೊಂದು ಇಂಟರ್ನೆಟ್, ಒಂದು ಫೋನ್ ಇದ್ದರೆ ಸಾಕು, ಭಾಳಷ್ಟು ಪ್ರಾಬ್ಲಮ್ಸ್ಗಳನ್ನ ನಾವು ಅದರಲ್ಲೇ ಸಾಲ್ವ್ ಮಾಡಿಬಿಡ್ಬೋದು.
ಖಂಡಿತ ಸರ್. ಅವ್ರೆ, ನಿಮ್ಮ ತಂದೆ ತಾಯಿ ಬಗ್ಗೆ ಹೇಳ್ತಾ ಇದ್ರಿ, ನಿಮ್ಮ ತಂದೆಯವರು ಈ ಹಾಸ್ಪಿಟಲ್ನ ಕಟ್ತಾರೆ, ಈ ಹೆಸರನ್ನ ಯಾಕೆ ಚೂಸ್ ಮಾಡ್ತಾರೆ ಶಾಂತವೇರಿ ಗೋಪಾಲಗೌಡರ ಹೆಸರು?
ನಿಮಗೆಲ್ಲ ಗೊತ್ತಿರೋ ಹಾಗೆ ಶಾಂತವೇರಿ ಗೋಪಾಲ್ ಗೌಡರು ಒಬ್ಬರು ಬಹಳ ಧೀಮಂತ ನಾಯಕ, ಸೋಷಲಿಸ್ಟ್ ಒಂದು ಬ್ಯಾಕ್ಗ್ರೌಂಡಿಂದ ಬಂದವರು. ಅವರು ಸೌತ್ ಇಂಡಿಯನ್ ರಾಮ್ ಮನೋಹರ್ ಲೋಹಿಯಾ ಅಂತಲೇ ಎಲ್ಲ ಹೇಳೋರು. ಅವರು ಯಾವತ್ತೂ ಸಮಾಜ ಪರ, ಜನಪರ ಕೆಲಸಗಳನ್ನೇ ಮಾಡ್ಕೊಂಡು ಬಂದಿದ್ದು. ಭಾಳ ಆನೆಸ್ಟ್ ಪಾಲಿಟಿಷಿಯನ್. ಕೆಲವೇ ಕೆಲವು ಆನೆಸ್ಟ್ ಪಾಲಿಟಿಷಿಯನ್ಸ್ಗಳಲ್ಲಿ ಅವರು ಸಹಿತ ಒಬ್ಬರು. ಮತ್ತು ಅಷ್ಟೇ ಅಲ್ಲ, ಅದು ತುಂಬ ಧೈರ್ಯ ಇದ್ದಿದ್ದ ಒಬ್ಬ ರಾಜಕಾರಣಿ. ಯಾಕೆಂದರೆ ಯಾವುದೇ ಥರದ ಒಂದು ಅನ್ಯಾಯ ಆಗ್ತಿದೆ ಅಂದರೆ, ಯಾವುದೇ ಸಮುದಾಯ ಇರಲಿ, ಅದು ಅದಕ್ಕೆ ಎದೆ ತಟ್ಟಿದ್ದಿತ್ತು, ಧ್ವನಿ ಎತ್ತುವಂಥ ಒಂದು ಧೈರ್ಯ ಇದ್ದಿದ್ದು ಕೆಲವೇ ಕೆಲವು ಪಾಲಿಟಿಷಿಯನ್ಸ್ಗಳಲ್ಲಿ ಅವರೊಬ್ಬರು. ಅವರ ಒಂದು ಏನು ಸಿದ್ಧಾಂತಗಳು, ಅವ್ರು ನಮ್ಮ ಫ್ಯಾಮಿಲಿಗೆ ಅವರು ತುಂಬ ಕ್ಲೋಸ್ ಇದ್ದರು. ಬಟ್ ನಮ್ಮ ತಂದೆಗೆ ಅವರು ಐಡಿಯಲ್ ಐಡಿಯಲಿಸ್ಟಿಕ್ ವ್ಯಾಲ್ಯೂಸ್ಗೋ ಇದಕ್ಕೋಸ್ಕರ ಅವ್ರು ತುಂಬ ಕ್ಲೋಸ್ ಆಗಿದ್ದರು. ನಮ್ಮ ಫಾದರ್ಗೆ ಅವರೇ ರೋಲ್ ಮಾಡಲ್. ಸೊ ನಮ್ಮ ತಂದೆ ಇಲ್ಲಿಗೆ ಬಂದಾಗ ಅವರು ಅವ್ರ ಹೆಸರಲ್ಲಿ ಯಾಕೆ ಒಂದು ಆಸ್ಪತ್ರೆ ಓಪನ್ ಮಾಡಬಾರ್ದು ಅಂತ ಹೇಳಿ ಗೋಪಾಲ್ಗೌಡ ಶಾಂತವೇರಿ ಮೆಮೋರಿಯಲ್ ಹಾಸ್ಪಿಟಲ್ ಅಂತ ಓಪನ್ ಮಾಡಿದ್ರು. ಅವರು ಪಾಪ ಗೋಪಾಲ್ಗೌಡರು ಭಾಳ ಚಿಕ್ಕ ವಯಸ್ಸಲ್ಲೇ ಅವರು ತೀರ್ಕೊಳ್ತಾರೆ. ಮತ್ತು ಅವರ ಒಂದು ಮೌಲ್ಯಗಳು, ಸಿದ್ಧಾಂತಗಳು ಇವನ್ನೆಲ್ಲ ನಮ್ಮ ತಂದೆ ಅಳವಡಿಸ್ಕೊಂಡಿದ್ರು ಅವರ ಕೆಲಸದಲ್ಲಿರ್ಬೋದು. ಈ ಆಸ್ಪತ್ರೆ ಎಷ್ಟೊಂದು ಜನ ಮೈಸೂರಿಗೆ ಯಾರು ಗೊತ್ತಿದೆ ಅವರು ಅಂದರೆ ಹಳೆ ತಲೆಮಾರವರು, ನಾನೇನು ಹೇಳ್ತೀನಿ, ನಲವತ್ತೈದು ವರ್ಷದಿಂದ ಈ ಆಸ್ಪತ್ರೆ ಇದೆ. ಮೇಯ್ನ್ ಆಸ್ಪತ್ರೆ ಇದು ಗ್ರಾಮೀಣ ಪ್ರದೇಶದ ಜನಗಳು, ಬಡವರು, ಇವರಿಗೆ ಕಡಿಮೆ ದರದಲ್ಲಿ ಉತ್ತಮ ಮಟ್ಟದ ಏನು ಆರೋಗ್ಯ ಚಿಕಿತ್ಸೆ ಕೊಡುವಂಥ ಹಾಸ್ಪಿಟ್ಲ್ ಯಾವ್ದಾರು ಇದ್ದರೆ ಅದು ಗೋಪಾಲ್ಗೌಡ ಅಂತ ಎಲ್ಲರಿಗೂ ಗೊತ್ತಿತ್ತು. ಇಷ್ಟಲ್ಲದೆ ಪಾಯ್ಸನ್ ಪೇಷಂಟ್ಸ್ಗಳು, ಆಮೇಲೆ ಹಾರ್ಟ್ ಪೇಷಂಟ್ಸ್ಗಳು, ಇವೆಲ್ಲ ಬೇರೆ ಹಾಸ್ಪಿಟ್ಲಿಗೆ ಹೋದರೆ ಆ ಟೈಮಲ್ಲಿ ಭಾಳ ಎಕ್ಸ್ಪೆನ್ಸಿವ್ ಇರ್ತಿತ್ತು. ಅವರೆಲ್ಲ ನಮ್ಮಲ್ಲೇ ಬರೋರು, ನಮ್ಮಲ್ಲೇ ಗುಣಮುಖವಾಗಿ ಹೋಗೋರು. ಸೊ ಆ ದೃಷ್ಟಿಯಿಂದ ನಾವು ಮುಂಚೆಯಿಂದ ನಾವು ಸೋಷಲಿಸ್ಟ್ ಬ್ಯಾಕ್ಗ್ರೌಂಡಲ್ಲೇ ಭಾಳ ಕಡಿಮೆ ದರದಲ್ಲೇ ಟ್ರೀಟ್ಮೆಂಟ್ ನಾವು ಕೊಡ್ತಾಯಿದ್ವಿ, ಇಫೆಕ್ಟಿವ್ ಟ್ರೀಟ್ಮೆಂಟ್.
ಎಷ್ಟು ವರ್ಷ ಆಯ್ತು ಸರ್ ಈ ಹಾಸ್ಪಿಟಲ್?
ನಲವತ್ತೈದು ವರ್ಷಗಳಾಗಿದ್ದಾವೆ ಈ ಆಸ್ಪತ್ರೆ ಓಪನ್ ಮಾಡಿ. ಸೊ ಅದೇ ಒಂದು ಸೇವೆನ ನಾವು ಇನ್ನೂ ಕಂಟಿನ್ಯೂ ಮಾಡ್ತಾಯಿದ್ವಿ. ಇದೇ ಆ ದೃಷ್ಟಿಯಿಂದ ಈ ತಾರ್ ಕ್ಯಾಂಪ್ ನಾವು ಮಾಡಿದ್ವಿ. ಇಲ್ಲಿ ಎಷ್ಟೋ ಹಳ್ಳಿಗಳಿಗೆ, ಸ್ಲಮ್ಸ್ಗಳಿಗೆ, ಆಮೇಲೆ ಹಾಸ್ಟೆಲ್ಸ್ಗಳಿಗೆ, ದಲಿತ ಹಾಸ್ಟೆಲ್ಗಳಿಗೆ, S C S T hostel ಇರ್ಬೋದು, ನಮ್ಮ ಮೈನಾರಿಟಿ ಹಾಸ್ಟೆಲ್, ಬ್ಯಾಕ್ವರ್ಡ್ ಹಾಸ್ಟೆಲು ಮತ್ತು ಟ್ರೈಬಲ್ ಏರಿಯಾಸು, ಕೆದೆಮಳ್ಳೂರು ಕೊಡಗಲ್ಲಿರ್ಬೋದು ಅಥವಾ ಹುಣಸೂರು ಗದ್ದಿಗೆ ಹತ್ರ ಟ್ರೈಬಲ್ ಕ್ಯಾಂಪ್ಸ್ ಇರ್ಬೋದು, ಇವಕ್ಕೆಲ್ಲ ಹೋಗಿ ಹಾಡಿಗಳಿಗೆ ಮತ್ತು ಎಲ್ಲ ಹಳ್ಳಿಗಳಿಗೆ ಎಲ್ಲ ಹೋಗಿ ಭಾಳಷ್ಟು ಕ್ಯಾಂಪ್ಸ್ಗಳು ನಾವು ಮಾಡಿದ್ದೀವಿ. ಈ ಒಂದು ಇದು ಫ್ರೀ ಆಫ್ ಕಾಸ್ಟು. ಒಂದು ಐವತ್ತು ಜನ ನಮ್ಮ ಟೀಮ್ ಏನಿದೆ ನಿಮ್ಗೆ ಇಲ್ಲೇ ನೋಡ್ತಾ ಇರೋ ಹಾಗೆ ಇವರೆಲ್ಲ ಹೋಗಿ ನಾವಲ್ಲಿ ಫ್ರೀಯಾಗಿ ನಾವು physiotherapy, E C G, blood check ಮಾಡೋದು, ಬಿ ಪಿ ನೋಡೋದು ಮತ್ತು ಯಾವುದೇ ಥರದ ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ಏನೇನು ಬೇಕು ಇವನ್ನೆಲ್ಲ ನಾವು ಫ್ರೀ ಆಫ್ ಕಾಸ್ಟು ಅಲ್ಲೇ ಟ್ರೀಟ್ಮೆಂಟ್ ಪ್ರೊವೈಡ್ ಮಾಡಿ. ಅಷ್ಟಲ್ಲದೆ ನಾವು ಫಾಲೋ ಅಪ್ ಮಾಡ್ತೀವಿ. ಈ ಕೆಲವು ಹೆಲ್ತ್ ಕ್ಯಾಂಪ್ಗಳು ಹೋಗ್ತಾರೆ, ಹೆಲ್ತ್ ಕ್ಯಾಂಪ್ ಮಾಡ್ತಾರೆ, ಬಂದುಬಿಡ್ತಾರೆ, ಆಮೇಲೆ ಯಾವುದೇ ಫಾಲೋ ಅಪ್ ಇರಲ್ಲ. ನಾವು ಇವ್ರಿಗೆ ಒಂದೂವರೆ ವರ್ಷ ನಾವು ಇವ್ರಿಗೆ ಹೆಲ್ತ್ ಕ್ಯಾಂಪಲ್ಲಿ ನಾವು ಫಾಲೋ ಅಪ್ ಮಾಡಿ ಇವ್ರನ್ನ ನಾವು ನೋಡ್ಕೊಂಡು ಇದುವರೆಗೂ ಬಂದಿದ್ದೀವಿ.
ನೋಡಿದ್ರ ವೀಕ್ಷಕರೇ, ಎಲ್ಲ ಹೆಲ್ತ್ ಕ್ಯಾಂಪ್ಗಳು ಒಂದು ಹೆಸರಿಗಷ್ಟೇ ಮಾಡ್ತಾರೆ. ಆದರೆ ನಮ್ಮ ಡಾಕ್ಟರ್ ಸುಶ್ರುತ್ ಗೌಡ ಸರ್ ಅವರು ನೋಡ್ಬೋದು ನೀವಿಲ್ಲಿ, ಇವರು ಕೇವಲ ಎ ಸಿ ರೂಮಲ್ಲಿ ಕುತ್ಕೊಂಡು ಮೆಡಿಕಲ್ ಇದು ತಗೊಳ್ಳಿ ಅದು ತಗೊಳ್ಳಿ ಮೆಡಿಸಿನ್ ಅಂತ ಹೇಳಲ್ಲ. ಅದ್ರ ಜೊತೆಗೆ ಆಪ್ರೇಷನ್ ಥಿಯೇಟರ್ಗೆ ಹೋಗಿ ಆಪ್ರೇಷನ್ ಮಾಡಿ ಆಯ್ತಪ್ಪ ನನ್ನ ಕತೆ ಮುಗೀತು ಅಂತ ಸ್ಯಾನಿಟೈಸೇಷನ್ ಹಾಕೊಂಡು ಹ್ಯಾಂಡ್ ವಾಶ್ ಮಾಡ್ಕೊಬರಲ್ಲ. ಅದ್ರ ಜೊತೆಗೆ ಇವರೇ ಸ್ವತಃ ಖುದ್ದಾಗಿ ನಮ್ಮ ಕರ್ನಾಟಕ ಭಾಗದಲ್ಲಿರುವಂಥ ಕೊಡಗು ಆಗಿರ್ಬೋದು, ಚಾಮರಾಜನಗರ ಆಗಿರ್ಬೋದು, ಅಲ್ಲಿ ಅಲ್ಲಿರುವಂಥ ಟ್ರೈಬಲ್ ಕಮ್ಯುನಿಟಿ ಅಂದರೆ ಬುಡಕಟ್ಟು ಜನಾಂಗದವರು ಮತ್ತು S C S T hostel, O B C hostel ಅಲ್ಲಿರುವಂಥ ವಿದ್ಯಾರ್ಥಿಗಳಿಗೆ, ಅದ್ರ ಜೊತೆ ಹಳ್ಳಿಗಾಡಿನ ಪ್ರದೇಶಗಳಲ್ಲಿರುವಂಥ ಬಡ ಜನರಿಗೆ ಉಚಿತವಾಗಿ ಕ್ಯಾಂಪ್ಗಳನ್ನ ಮಾಡಿ ಆರೋಗ್ಯಕ್ಕೆ ಸಂಬಂಧಪಟ್ಟಿದಂತಹ ಚಿಕಿತ್ಸೆಗಳನ್ನ ನೀಡ್ತಾ ಬಂದಿದ್ದಾರೆ. ಹಾಗಾಗಿ ಅಲ್ಲಿರುವಂಥ ಜನರು ಕೂಡ ಹೇಳ್ತಾರೆ, ಡಾಕ್ಟರ್ ಸುಶ್ರುತ್ ಗೌಡ ಅವರು ಯಾವಾಗ ನಮ್ಮೂರಿಗೆ ಬರ್ತಾ ಇದ್ದಾರೆ ಅಂತ ಕಾಯ್ತಾ ಇದ್ದೀವಿ ಅಂತ.
ಇದೊಂದು ಫಿಸಿಯೋಥೆರಪಿ ಡಿಪಾರ್ಟ್ಮೆಂಟ್ ಒಂದು ತೋರಿಸ್ತೀನಿ. ಇದೇನು ಒಂದು ವೈಶಿಷ್ಟ್ಯ ಅಂದರೆ, ಇದು ನಾವು ಆಕ್ವಾಥೆರಪಿ ಅಂತ ಇದೆ. ಇದು ನೀರು ಕೆಳ ನೀರು ಒಳಗಡೆ ಹೋಗಿ ಸ್ವಿಮ್ಮಿಂಗ್ ಪೂಲ್ ಥರ ನೀರು ಒಳಗಡೆ ಹೋಗಿ ಎಕ್ಸಸೈಸ್ ಮಾಡೋದು. ಅದೇನು ಒಂದು ಅನುಕೂಲ ಅಂದರೆ ನಿಮಗೆ ಗ್ರಾವಿಟಿ ಎಲಿಮಿನೇಟ್ ಆಗುತ್ತೆ ನೀರಲ್ಲಿ ಹೋದಾಗ. ಆ ದೃಷ್ಟಿಯಿಂದ ನಿಮಗೆ ನಿಮ್ಮ ಥೆರಪಿ ಏನು ನಾವು ಟ್ರೀಟ್ಮೆಂಟ್ ನಾವು ಮಾಡ್ತೀವಿ ಅದು ಭಾಳ ಹೆಚ್ಚಿನ ರೀತಿಯಲ್ಲಿ ಫಲಕಾರಿಯಾಗತ್ತೆ.
ಓಕೆ, ಯಾವುದಕ್ಕೆ ಸರ್ ಇದು ಥೆರಪೀಸ್?
ಯಾಕೆಂದರೆ ಇದು ನೋವುಗಳಿರ್ಬೋದು, ವೀಕ್ನೆಸ್ ಇರ್ಬೋದು, ಎಲ್ಲದಕ್ಕೂ ಇದು ತುಂಬ ಹೆಲ್ಪ್ ಆಗುತ್ತೆ.
ಓಕೆ
ಬ್ಯಾಲೆನ್ಸ್ ಟ್ರೈನಿಂಗ್ ಎಲ್ಲದಕ್ಕೂ ಈ ಆಕ್ವಾಥೆರಪಿ ಹೆಲ್ಪ್ ಆಗುತ್ತೆ. ಇದು ಒಂದು ಫಿಸಿಯೋಥೆರಪಿ ಡಿಪಾರ್ಟ್ಮೆಂಟು. ಇಲ್ಲಿ ಥ್ರೆಡ್ಮಿಲ್ಲು ಮತ್ತು ಜಿಮ್ಮು ಎಲ್ಲ ಇದೆ. ಫಿಸಿಯೋಥೆರಪಿ ಡಿಪಾರ್ಟ್ಮೆಂಟಲ್ಲಿ ಇವೆಲ್ಲ ಇರ್ ಇದು ಇರಲೇಬೇಕಾಗತ್ತೆ.
ಓಕೆ
ನ್ಯೂರೋ ಸಂಬಂಧಪಟ್ಟಂಥ ಕಾಯಿಲೆಗಳಿಗೆ ಮತ್ತು ಆರ್ಥೋ ಸಂಬಂಧಪಟ್ಟ ಕಾಯಿಲೆಗಳಿಗೆ ಇವೆಲ್ಲ ಭಾಳ ಅತ್ಯವಶ್ಯಕ. ನಿಮ್ಗೆ ಇಲ್ಲಿ I F T ಮತ್ತು ಅಲ್ಟ್ರಾಸೌಂಡು ಇವೆಲ್ಲ ಎಲ್ಲ ಥರದ ಟ್ರೀಟ್ಮೆಂಟ್ಗಳಿಗೂ, ಆಮೇಲೆ ಮತ್ತು ಎಕ್ ಇದು ಈ ಎಕ್ವಿಪ್ಮೆಂಟ್ಸ್ ಏನು ಹೇಳ್ತೀವಿ ನಡೆಯೋಕ್ಕೆ ಅಥವಾ ಬ್ಯಾಲೆನ್ಸ್, ಅವೆಲ್ಲನೂ ಇವನ್ನ ನಾವಿಲ್ಲೇ ಪ್ರೊವೈಡ್ ಮಾಡ್ತೀವಿ. ಈ ದೃಷ್ಟಿಯಿಂದ ಈ ಆಕ್ವಾಥೆರಪಿ ಪೇಷಂಟ್ ಇರೋದ್ರಿಂದ ನನಗೆ ತೋರ್ಸೋಕ್ಕಾಗಲ್ಲ, ಬಟ್ ಆದರೆ ಟ್ರೀಟ್ಮೆಂಟ್ ನಡೀತಾ ಇದೆ.
ಟ್ರೀಟ್ಮೆಂಟ್ ನಡೀತಾ ಇದೆ ಅಲ್ಲಿ. ಓಕೆ
ಸೊ ಅದಾದಮೇಲೆ ನಾವು ಇದು ಮಾಡ್ಬೋದು. ಮೇಲ female patient? Female patient.
Okay ಹಾಂ.
ಆಮೇಲೆ ನಿಮ್ಗೆ ಇಲ್ಲಿ ಸಿ ಟಿ ಮತ್ತು ಎಮ್ ಆರ್ I ಇದೆ. ಮತ್ತು ಎಮ್ ಆರ್ I.
Mysuru ಜಿಲ್ಲೆಯಲ್ಲಿ ತುಂಬ ಹಾಸ್ಪಿಟಲ್ ಆಗಿದೆ ನಲವತ್ತೈದು ವರ್ಷಗಳಲ್ಲಿ. ಅವಾಗ ಶಾಂತವೇರಿ ಗೋಪಾಲಗೌಡ ಹಾಸ್ಪಿಟಲ್ ಸ್ಟಾರ್ಟ್ ಆದ್ರಿಂದ ಇಲ್ಲಿಗೆ ತುಂಬ ಹೊಸ ಹೊಸ ಹಾಸ್ಪಿಟಲ್ ಆಗಿದೆ. ಇವಾಗಲೂ ಕೂಡ ರೇಟ್ ನಿಮ್ಮದು ಅದೇ ರೀತಿ ಇದೆಯಾ ಬಡ ಜನರಿಗೆ ತಲುಪೋ ಅಷ್ಟು ಮಟ್ಟಕ್ಕೆ?
ಹೌದು, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್. ನೀವು ಎಲ್ಲ ಒಂದು ಈ ಭಾಗದ ಜನಗಳಿಗೆ ನೀವು ಕೇಳ್ಬೋದು ಸ್ವತಃ. ನನ್ನ ಆ, ಮಾತುಗಿಂತ ಅವ್ರು ಹೇಳೋದ್ರಲ್ಲಿ ನಿಮಗೆ ಜಾಸ್ತಿ ಇನ್ಫಾರ್ಮೇಷನ್ ಸಿಗುತ್ತೆ. ನಮ್ಮ ಒಂದೇ ಆಸ್ಪತ್ರೆ ಎಲ್ಲಿ ಇಲ್ಲಿ ಕಡಿಮೆ ದರದಲ್ಲಿ compare to all other hospitals. ನಾವೆಲ್ಲೂ ಅಡ್ವರ್ಟೈಸ್ಮೆಂಟ್ ಕೊಡಲ್ಲ, ಆದರೂ ಸಹಿತ ಜನ ಇಲ್ಲಿಗೆ ಬಂದೇ ಬರ್ತಾರೆ. ಯಾಕೆಂದರೆ ಇಲ್ಲಿ ಒಂದು ಉತ್ತಮ ಗುಣಮಟ್ಟದ ಟ್ರೀಟ್ಮೆಂಟ್ ಸಿಗುತ್ತೆ. ಆಮೇಲೆ ಎಲ್ಲ ಪೇಷಂಟ್ಸ್ನು ನಾವು ಫ್ಯಾಮಿಲಿ ಥರ ನೋಡ್ತೀವಿ. ಅದು ಭಾಳ ಇಂಪಾರ್ಟೆಂಟ್. ಯಾಕೆಂದರೆ ಪೇಷಂಟ್ಸ್ ಬಂದಾಗ ಅವ್ರು ಆಗಲೇ ತೊಂದರೆಲಿರ್ತಾರೆ. ಅವರಿಗೆ ನಾವು ಸ್ವಾಂತನ ಹೇಳಿ ಅವ್ರನ್ನ ಕೂರಿಸಿ ಅವ್ರನ್ನ ಮನೆ ಥರ ಮನೆ ಮನೆಯವ್ರ ಥರ ಟ್ರೀಟ್ ಮಾಡಿ ಅವ್ರಿಗೊಂದು ಟ್ರೀಟ್ಮೆಂಟ್ ನಾವು ಏನೇ ಕೊಡ್ಬೋದು, ಆ ಟ್ರೀಟ್ಮೆಂಟ್ ಒಂದು ನಗುಮುಖದಿಂದ ಒಂದು ಟೈಮ್ಲಿಯಾಗಿ ಕೊಟ್ಟಾಗ ಅದ್ರ ಇದು ಯಶಸ್ಸೇ ಬೇರೆ, ಅದ್ರದ್ದು ಇಫೆಕ್ಟೇ ಬೇರೆ. ಅವನ್ನೆಲ್ಲ ನಾವು ಇದನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದೀವಿ ನಲವತ್ತೈದು ವರ್ಷದಿಂದ. ಮತ್ತು ರೇಟ್ಸ್ ಸಹಿತ ಭಾಳಷ್ಟು ಕಡಿಮೆ. ನೀವು ಬೇಕಾದ್ರೆ ಕಂಪೇರ್ ಮಾಡ್ಬೋದು ಬೇರೆ ಹಾಸ್ಪಿಟಲ್ಸ್ಗಳಿಗೆ. ಭಾಳಷ್ಟು ಅಂದರೆ ನಾನು ಹೇಳ್ತಾ ಇರೋದು ಫ್ರೀಯಾಗಂತೂ ಮಾಡೋಕ್ಕಾಗಲ್ಲ ಆಯಿತಾ ಪ್ರೈವೇಟ್ ಹಾಸ್ಪಿಟಲ್ಸ್.
ಹೌದು,
ಯಾಕೆಂದರೆ ನಾವೊಂದು ಕ್ವಾಲಿಟಿ ಮೇಂಟೈನ್ ಮಾಡಬೇಕಾಗತ್ತೆ, ಎಕ್ಸ್ಪರ್ಟೀಸ್ನ ನಾವು ಹೈಯರ್ ಮಾಡಬೇಕಾಗತ್ತೆ. ಆ ದೃಷ್ಟಿಯಿಂದ ನಮ್ಮ ಒಂದು ಕೈಲಾಗದ ಮಟ್ಟಿಗೆ ಒಂದು ಸಮಾಜ ಸೇವೆ ನಾವು ಆವತ್ತಿಂದ ಮಾಡ್ತಾ ಬರ್ತಾ ಇದ್ದೀವಿ. ಸೊ ಅದು ಆ ಕ್ವಾಲಿಟಿ ನಾವು ಯಾವತ್ತೂ ಇದರಲ್ಲಿ ಕಾಂಪ್ರಮೈಸ್ ಆಗೇ ಇಲ್ಲ ನಾವು.
ಕಾಂಪ್ರಮೈಸ್ ಆಗಿಲ್ಲ. ಓಕೆ, ಶಾಂತವೇರಿ ಗೋಪಾಲಗೌಡ ಸಿದ್ಧಾಂತಗಳು ನಿಮ್ಮ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರಿದೆ ಸರ್?
ಇಲ್ಲ, ಅದೇ ಒಂದು ಆ ಸಿದ್ಧಾಂತಗಳೇ ನಮ್ಮ ತಂದೆ ಏನು ಅಳವಡಿಸ್ಕೊಂಡಿದ್ರು ಗೋಪಾಲ್ ಗೌಡ್ರಿಂದ, ಅದೇ ಸಿದ್ಧಾಂತಗಳು ನಾನು ಸಹಿತ ನಾನು ಫಾಲೋ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಮುಂಚೆ ನನಗೇನು ಈಕ್ವಾಲಿಟಿ ಅನ್ನೋದು ಸೊಸೈಟಿಲಿ ಇಲ್ಲ ಅನ್ನೋದು ನನಗೆ ಮುಂಚೆಯಿಂದ ಒಂದು ಅಳಿಲ್ ಅಳಿವು ನನ್ನಲ್ಲಿ ಇತ್ತು. ಅದನ್ನು ನಾನು ಹೇಗೆ ಸರಿಪಡಿಸೋದು ಅಂತ, ನಾನೇನು ದೊಡ್ಡ ಮನುಷ್ಯ ಅಲ್ಲ, ಏನು ಅದು ಎಕನಾಮಿಕಲಿ ನಾನು ಅವ್ರನ್ನ ಸರಿದೂಗ್ಸೋಕ್ಕೆ, ಬಟ್ ಅಟ್ಲೀಸ್ಟ್ ಆರೋಗ್ಯದ ಒಂದು ವ್ಯವಸ್ಥೆಯಲ್ಲಿ ನಾವು ಹೇಗೆ ಈ ಒಂದು ಅಸಮತೋಲನ ಇದೆ, ಅದು ನಾವು ಹೇಗೆ ಒಂದು ಈಕ್ವಾಲಿಟಿ ತರಬಹುದು ಹೆಲ್ತ್ ಕೇರ್. ನನ್ನ ಪ್ರಕಾರ ಒಬ್ಬ ಬಡವನಿಗೆ ಹಾರ್ಟ್ ಅಟ್ಯಾಕ್ ಆದರೂ ಸಹಿತ, ಒಬ್ಬ ಬಡವನಿಗೆ ಸ್ಟ್ರೋಕ್ ಆದರೂ ಸಹಿತ, ಒಬ್ಬ ಶ್ರೀಮಂತಂಗಾದರೂ ಸಹಿತ treatment should be the same. Treatment ಎಲ್ಲರಿಗೂ ಲಭಿಸಲೇಬೇಕು ಮತ್ತು ಟೈಮ್ಲಿಯಾಗಿ ಆ ಟ್ರೀಟ್ಮೆಂಟ್ ದೊರಕಬೇಕು. ಇದು ನನ್ನ ಒಂದು ಧ್ಯೇಯ. ಇದು ನಾನು ಸಾಧಿಸೋಕ್ಕೆ ಇಷ್ಟೆಲ್ಲ ನಾನು ಹೊಡೆದಾಡ್ತಾ ಇದ್ದೀನಿ. ಹೆಲ್ತ್ ಕ್ಯಾಂಪ್ಸ್ ಮಾಡಿದ್ದೀನಿ, ಪ್ರಾಬ್ಲಮ್ಸ್ಗಳು ಅರ್ಥ ಮಾಡ್ಕೊಳ್ಳೋಕ್ಕೆ ಐ ಮೂರು ಸಾವಿರದ ಐನೂರ ಎಪ್ಪತ್ತು ಕಿಲೋಮೀಟ್ರು ಐದೂವರೆ ತಿಂಗಳು ನನ್ನ ಫ್ಯಾಮಿಲಿ ಮತ್ತು ಪ್ರಾಕ್ಟೀಸ್ ಬಿಟ್ಟು ನಡೆದೆ. ಮತ್ತು ಎಷ್ಟೋ ಬೇರೆ ಬೇರೆ ದೇಶಗಳಿಗೆ ಹೋಗಿ ಟ್ರೈನಿಂಗ್ ತಗೊಂಡು ವಾಪಸ್ ಬಂದಿದ್ದೀನಿ. ಏನಾದ್ರು ಒಂದು ಸಮಾಜಕ್ಕೆ ಒಳ್ಳೇದು ಮಾಡಬೇಕು, ಅಟ್ಲೀಸ್ಟ್ ಹೆಲ್ತ್ ಆರೋಗ್ಯದ ಒಂದು ವಿಷಯದಲ್ಲಿ ಒಂದು ಸಮತೋಲನ ತರೋಣ ಮತ್ತು ಎಲ್ಲರಿಗೂ ಒಂದು ಅಫೋರ್ಡಬಲ್ ಹೆಲ್ತ್ ಕೇರ್ ಸಿಗಬೇಕು ಅನ್ನೋದೊಂದೊಂದು ಆಶಯ. ನಾನೇನು ಎಲ್ಲವೂ ಫ್ರೀ ಮಾಡಬೇಕು ಅಂತ ಅಲ್ಲ, ಬಟ್ ಜನಕ್ಕೆ ಅವ್ರಿಗೆ ಮೊದಲೇ ತೊಂದರೆಯಲ್ಲಿರಬೇಕಾದ್ರೆ ನಾವು ಇನ್ನೂ ಆರ್ಥಿಕದ ಒಂದು ತೊಂದರೆನೂ ಕೊಡಬಾರ್ದು, ಹಾಸ್ಪಿಟಲ್ ಬಿಲ್ಲು ಆ ಥರ ಆ ಥರ ನಾವು ಭಾಳ ಯಶಸ್ವಿಯಾದ ಚಿಕಿತ್ಸೆ ಕಡಿಮೆ ದರದಲ್ಲಿ ಕೊಡೋದೆ ಮತ್ತು ಎಲ್ಲ ಸೂಪರ್ ಸ್ಪೆಷಾಲಿಟಿ ಎಲ್ಲ ಬಡವರ ಜನಗಳಿಗೂ ಅಮ್ಮ ಎಲ್ಲ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೂ ಇಫೆಕ್ಟಿವ್ ಆಗಿ ತಲುಪಬೇಕು, ಟೈಮ್ಲಿಯಾಗಿ ತಲುಪಬೇಕು ಅನ್ನೋದೇ ನನ್ನ ಧ್ಯೇಯ.
ವಾವ್, ನಿಮ್ಮ ಸಿದ್ಧಾಂತ ಸಖತ್ತಾಗಿದೆ ಮತ್ತು ಬಡ ಜನರಿಗೂ ತಲುಪ್ತಾ ಇದೆ. ಹಾಗಾಗಿ ಇವಾಗ ಸುತ್ತಮುತ್ತ ಇರುವಂಥ ಜನರು ಕೂಡ ಡಾಕ್ಟರ್ ಸುಶ್ರುತ್ ಹೆಸರು ಹೇಳ್ತಾ ಇದ್ದಾರೆ. ಈ ಚುನಾವಣೆಯಲ್ಲಿ ಏನು ಹೇಳ್ತೀರಾ?
ಅದೇ ಈಗ ನಾನು ನನ್ನ ಏನು ವೆಲ್ ವಿಷರ್ಸ್ ಮತ್ತು ನಮ್ಮ ಫ್ಯಾ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಆ್ಯಂಡ್ ನಮ್ಮ ಗೈಡ್ಗಳು ಅಥವಾ ನಮ್ಮ ಮೆಂಟರ್ಸ್ಗಳು ಏನು ಹೇಳಿದ್ರು ಅಂದರೆ, ನೀವು ಇಷ್ಟೆಲ್ಲ ಸಮಾಜ ಸೇವೆ ಮಾಡ್ತಾಯಿದ್ದೀರಾ, ಬಟ್ ಓನ್ಲಿ ಒಂದು ಸಣ್ಣ ಪಾಪ್ಯುಲೇಷನ್ ನೀವು ತಲುಪಕ್ಕಾಗ್ತಾಯಿದೆ. ಹೆಚ್ಚಿನ ಜನಗಳಿಗೆ ಅನುಕೂಲ ಆಗಬೇಕಾದ್ರೆ ಎಸ್ಪೆಷಲಿ ನಿಮ್ದಿಷ್ಟು ಅಮೆರಿಕದಲ್ಲಿ ಹದಿನೆಂಟು ವರ್ಷ ಟ್ರೈನಿಂಗು ಮತ್ತು ಇಷ್ಟು ನೀವು ಎಕ್ಸ್ಪೀರಿಯನ್ಸ್ ತಗೊಂಡಿದ್ದೀರಿ, ಇಷ್ಟು ವರ್ಷ ಡಾಕ್ಟ್ರಾಗಿ ಒಂದು ಆಲ್ಮೋಸ್ಟ್ ಮೂವತ್ತು ವರ್ಷ ಡಾಕ್ಟ್ರಾಗಿ ಎಕ್ಸ್ಪೀರಿಯನ್ಸ್ ಇದೆ, ಇದು ಹೆಚ್ಚಿನ ಜನಗಳಿಗೆ ತಲುಪಬೇಕಾದ್ರೆ ನೀವು ಪಾಲಿಟಿಕ್ಸಿಗೆ ಬಂದರೆ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ನೀವೇನಾದ್ರು ಒಂದು ಪಾಲಿಸಿ ತಂದರೆ ಅಥವಾ ಯಾವ್ದಾದ್ರು ಒಂದು ಯಶಸ್ವಿಯಾದ ಒಂದು ಕಾರ್ಯಕ್ರಮಗಳು, ಜನಪರ ಕಾರ್ಯಕ್ರಮಗಳು ಆರೋಗ್ಯದ ಒಂದು ಕ್ಷೇತ್ರದಲ್ಲಿ ನೀವು ತಂದರೆ ಭಾಳಷ್ಟು ಕೋಟ್ಯಾಂತರ ಜನಕ್ಕೆ ಹೆಲ್ಪ್ ಆಗುತ್ತೆ. ಅದನ್ನು ನೀವು ಯಾಕೆ ರಾಜಕೀಯಕ್ಕೆ ಬರಬಾರ್ದು ಅಂತ ತುಂಬ ಹುರಿದುಂಬಿಸಿದ್ರು. ನಾನು ಅದನ್ನು ತುಂಬ ಯೋಚನೆ ಮಾಡಿ ನಾನು ಒಂದು ಲಾಸ್ಟ್ ಒಂದು ಭಾರತ್ ಜೋಡೋಯಿಂದ ಬಂದ ಮೇಲೆ ನಾನು ಕಾಂಗ್ರೆಸ್ ಮೆಂಬರ್ ಆದೆ. ಮತ್ತು ಈಗ ನಾನು ಅದನ್ನು ಈ ಕಾ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ನೀವು ಯಾಕೆ ಅಭ್ಯರ್ಥಿ ಆಗಬಾರ್ದು ಅಂತ ನನಗೆ ಒಂದು ಕಾಂಗ್ರೆಸ್ ಮುಖಂಡರುಗಳು ಕೆಲವರೆಲ್ಲ ತುಂಬ ಹುರಿದುಂಬಿಸಿದ್ರು. ನಾನು ಹೋಗಿ ನಮ್ಮ ಸಿದ್ರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರಿಗೆಲ್ಲ ಕೇಳಿದೆ. ಅವರಂದರು, ನೀವು ವರ್ಕ್ ಮಾಡು, ಸೂಕ್ತ ಸಮಯದಲ್ಲಿ ಏನಾಗುತ್ತೆ ಹೇಳಕ್ಕೆ ಬರೋಲ್ಲ, ಬಟ್ ನೀವು ಕಂಟಿನ್ಯೂ ಮಾಡು ವರ್ಕ್ ನೋಡೋಣ ಅಂತ ಹೇಳಿದ್ದಾರೆ. ಸೊ ನನ್ನ ಪಾಡಿಗೆ ನಾನು ಸಮಾಜ ಸೇವೆ ಏನು ಮಾಡ್ತಾಯಿದ್ದೀನಿ ಅದು ಕಂಟಿನ್ಯೂಸ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ನನಗೇನಾದ್ರು ಒಂದು ಅವಕಾಶ ಕೊಟ್ಟರೆ ಡೆಫಿನೆಟ್ಲಿ ನಾನು ಆ ಎಲೆಕ್ಷನ್ ಒಂದು ಫೈಟಿಂದ ಹಿಂದೆ ಸರಿಯಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಈ ಎಲೆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದರೆ ನೀವು ಎಲ್ ಏನೆಲ್ಲ ಯೋಜನೆಗಳನ್ನ ನೀವು ಪ್ಲಾನ್ ಮಾಡ್ಕೊಂಡಿದ್ದೀರಾ? ಇದುವರೆಗೂ ಕೆಲವೊಬ್ಬರು ಸಂಸದರು ತಂದಿರಲ್ಲ, ಆ ರೀತಿಯಾದಂಥ ಹೊಸ ಹೊಸ ಯೋಜನೆಗಳು ಏನೆಲ್ಲ ಪ್ಲಾನಿಂಗ್ಸ್ ಇದೆ ಸರ್?
ನಾವು ಇದನ್ನು ತುಂಬ ಇದು ತುಂಬ ಸಿಂಪಲಾಗಿ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಿಮಗೆ ಈ ಗ್ರಾಮೀಣ ಪ್ರದೇಶ ಮತ್ತು ನಮ್ಮದೇನು ಅರ್ಬನ್ ಪ್ರದೇಶ, ರೂರಲ್ ಮತ್ತು ಅರ್ಬನ್, ಇವೆರಡಕ್ಕೂ ಪ್ರಾ ಸಮಸ್ಯೆಗಳು ಬೇರೆ ಬೇರೆ ಇದೆ. ಅದು ನಂಬರ್ ಒನ್. ನಂಬರ್ ಟೂ, ಮೈಸೂರು ಭಾಗದ ಒಂದು ಹಳ್ಳಿ ಮತ್ತು ಕೊಡಗು ಒಂದು ಹಳ್ಳಿ ಸಮಸ್ಯೆನೇ ಬೇರೆ.
ಹ್ಞೂ
ಕೊಡಗಿನ ರೈತರ ಸಮಸ್ಯೆ ಬೇರೆ, ನಿಮ್ಮ ಪಿರಿಯಾಪಟ್ಟಣ ಟೊಬ್ಯಾಕೊ ಗ್ರೋವರ್ಸ್ ಸಮಸ್ಯೆನೇ ಬೇರೆ, ನಿಮಗೆ ಹುಣಸೂರಲ್ಲಿರೋ ನೀರು ಪ್ರಾಬ್ಲಮ್ಸು ಅದೇ ಬೇರೆ ಥರ ಪ್ರಾಬ್ಲಮ್ಸು, ಮತ್ತು ಆರೋಗ್ಯ ಸಮಸ್ಯೆ ಕೊಡಗಲ್ಲಿ ಏನು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇಲ್ಲದೆ ಜನ ಏನು ಅನುಭವಿಸ್ತಾ ಇದ್ದಾರೆ ಆ ಪ್ರಾಬ್ಲಮ್ಸೇ different.
ಹೌದು. ಹ್ಮ್
Wild life human conflict ಅದು ನಿಮಗೆ ಪೊನ್ನಂಪೇಟೆ ಏರಿಯಾ, ವಿರಾಜಪೇಟೆ ಏರಿಯಾ, ಗೋಣಿಕೊಪ್ಪ ಏರಿಯಾದಲ್ಲಿದೆ, ಕೇರಳ ಬಾರ್ಡ್ರು. ಬಟ್ ಈಗ ಬೇರೆ ಕೊಡಗಲ್ಲಿ ಬೇರೆ ಪ್ರ ಏನು ಏರಿಯಾಗಳಲ್ಲಿ ಆ ಆ ಪ್ರಾಣಿಗಳ ಸಮಸ್ಯೆ ಇಲ್ಲ. ಸೊ ಈ ಥರ ನಿಮಗೆ ಪ್ರತಿ ಒಂದು ಗ್ರಾಮಗಳು, ಪ್ರತಿ ಒಂದು ರೀಜನ್ಗಳು ಈ ಏನು ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಡಿಫ್ರೆಂಟ್ ಆದ ಪ್ರಾಬ್ಲಮ್ಸ್ಗಳಿದ್ದಾವೆ. ಸೊ ಇದಕ್ಕೆ ನಾವು ಕಾಂಪ್ರಹೆನ್ಸಿವ್ ಒಂದು ಡೆವಲಪ್ಮೆಂಟ್ ಪ್ಲ್ಯಾನ್ ತರಬೇಕಾಗತ್ತೆ. ನಾವು ಸುಮ್ಮನೆ ಓ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬಡಾಯಿ ಕೊಚ್ಚಕ್ಕಾಗಲ್ಲ.
ಹ್ಮ್
ಯಾಕೆಂದರೆ ಜನ ತುಂಬ ನಿರೀಕ್ಷೆಯಿಂದ ಇದ್ದಾರೆ.
ಹೌದು.
ಯಾಕೆಂದರೆ ಇವರೊಬ್ಬ ಎಜುಕೇಟೆಡ್ ಆಗಿ ಬರ್ತಾ ಇದ್ದಾರೆ, ಇವ್ರು ನಮ್ಗೆ ಏನು ಮಾಡ್ತಾರೆ, ಇವರು ಮಾಮೂಲಿ ಎಲ್ಲ ಪಾಲಿಟಿಷಿಯನ್ಸ್ ಬಂದು ಹೋದ್ರಲ್ಲ ಅದೇ ಥರ ಇವರು ಏನಾದ್ರು ಬಡಾಯಿ ಕೊಚ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಒಟ್ಟು ಅಧಿಕಾರಕ್ಕೋಸ್ಕರ ಇದು ಮಾಡಿ ಹೋಗ್ತಾರಾ ಅನ್ನೋದು ಅವ್ರಿಗೆ ಒಂದು ಅಪನಂಬಿಕೆ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ಹೋಗ್ಲಾಡಿಸ್ಬೇಕಾದ್ರೆ ನಮ್ಮ ರಾಜಕಾರಣಿಗಳ ಮೇಲೆ ಒಂದು ನಂಬಿಕೆ ಬರಬೇಕಾದ್ರೆ ನಮಗೆ ಪೊನ್ನಣ್ಣ ಮತ್ತು ಮಂತರ್ಗೌಡ ಅಂತ ಏನು ಕೊಡಗಲ್ಲಿ ಎಮ್ ಎಲ್ ಎಗಳಿದ್ದಾರೆ, ಆ ಥರ ಎಮ್ ಎಲ್ ಎಗಳು ಬಂದರೆ ನಿರಂತರವಾಗಿ ಹೊಡೆದಾಡ್ತಾ ಇದ್ದಾರೆ ಕೊಡಗಿಗೆ. ಅದೇ ಥರ ಅವ್ರ ಜೊತೆ ನಾನು ಕೈ ಜೋಡಿಸಿದ್ರೆ ತುಂಬ ಒಳ್ಳೆಯ ಕಾರ್ಯಕ್ರಮಗಳು ಕೊಡಗಿಗೆ ತರ್ಬೋದು.
ಹ್ಮ್
ಅದೇ ಥರ ಇಲ್ಲಿ ನಮ್ಮ ಮೈಸೂರು ಭಾಗದಲ್ಲಿ ತನ್ವೀರ್ ಸೇಠ್, ಹರೀಶ್ ಗೌಡ ಮತ್ತು ಬೇರೆ ಬೇರೆ ನಮ್ಮ ವೆಂಕಟೇಶ್ ಸಾಹೇಬರು ಮಿನಿಸ್ಟ್ರು, ಇವರೆಲ್ಲ ಈ ಒಂದು ಪಿರಿಯಾಪಟ್ಟಣ ಮೈಸೂರು ಭಾಗಕ್ಕೆ ಎಲ್ಲ ಬಹಳಷ್ಟು ಕಷ್ಟಪಟ್ಟು ಡೆವಲಪ್ಮೆಂಟ್ ಪ್ಲ್ಯಾನ್ಸ್ಗಳು, ಹಾಸ್ಪಿಟಲ್ಸ್ಗಳು, ರೋಡ್ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಥರಕ್ಕೆ ಪ್ರಯತ್ನ ಪಡ್ತಾರೆ. ನಾವು ನಾನು ಅವ್ರ ಜೊತೆ ಕೈಗೂಡಿಸಿದ್ರೆ ಅವ್ರದ್ದು ಅವ್ರ ಒಂದು ಏನು ಕಾರ್ಯಕ್ರಮಗಳಿದೆ ಅದಕ್ಕೆ ಹೆಲ್ಪ್ ಮಾಡೋದಲ್ಲದೆ ಮತ್ತು ಅದಕ್ಕೆ ಏನು ಗ್ರ್ಯಾಂಟ್ಸ್ ಥರದಲ್ಲದೆ ನಮ್ಮದೇ ಆದ ಒಂದು ವಿಷನ್ ಇಟ್ಕೊಂಡು, ಈಗ ನಮಗೆ ಮೈಸೂರಲ್ಲಿ ಫಾರ್ ಎಕ್ಸಾಂಪಲ್ ಗಾರ್ಬೇಜ್ ಪ್ರಾಬ್ಲಮ್ಸ್ ಇದೆ, ನೀರು ಪ್ರಾಬ್ಲಮ್ಸ್ ಇದೆ, ರೋಡ್ ಇಶ್ಯೂಸ್ ಇದೆ. ನಿಮಗೆ ಇಷ್ಟು ಸಾಲ್ವ್ ಮಾಡಿದ್ರೆ ಏನೋ ಒಂದು ದೊಡ್ಡ ಸಾಧನೆ ಆಗುತ್ತೆ. ನಾನು ಹೇಳಿದ್ದು ಇನ್ ಇದು ಜಸ್ಟ್ ಒಂದು ಸಿಂಪಲ್ ನಾನು ಹೇಳಿದ್ದು. ಹೀಗೆ ನಾವು ಏನು ಮಾಡಬೇಕಂದ್ರೆ ಒಂದು ಕಾಂಪ್ರಹೆನ್ಸಿವ್ ಡೆವ್ ಡೆವಲಪ್ಮೆಂಟ್ ಪ್ಲ್ಯಾನ್, experts ಮತ್ತು ಜನರು ಹತ್ರ ಹೋಗಿ ನಿಮ್ಗೆ ಏನು ತೊಂದರೆ ಇದೆ ಅಂತ ಕೇಳಿಸ್ಕೊಂಡು ಅದಕ್ಕೊಂದು ಪ್ಲ್ಯಾನ್ ಹಾಕಿ ನಾವು ಮುಂದುವರಿಯೋದು ಸೂಕ್ತ. ಆಮೇಲೆ ನಾವು ಏನು ಅಂದರೆ ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ನಾವು ಸುಮ್ಮನೆ ಬಡಾಯಿ ಕೊಚ್ಚೋದಲ್ಲ. ನೀವೊಂದು ಹತ್ತು ಪ್ರಾಜೆಕ್ಟ್ ಹಿಡ್ಕೊಂಡ್ರೆ ಅದು ಲಾಜಿಕಲ್ ಎಂಡ್ ರೀಚ್ ಆಯಿತೋ ಇಲ್ವೋ ಅದನ್ನು ದಡ ಮುಟ್ಟಿಸ್ಲೇಬೇಕು. ನಾವು ಸುಮ್ಮನೆ ಹೋಗಿ ಉದ್ಘಾಟನೆ ಮಾಡಿ ಹೋಗ್ಬಿಡೋದು, ಆಮೇಲೆ ಅದ್ರ ಬಗ್ಗೆನೇ ಇಲ್ಲ, ನೆಕ್ಸ್ಟ್ ಐದು ವರ್ಷ ಎಲೆಕ್ಷನ್ ಬಂದಾಗಲೇ ನೀವು ಜನ ಹತ್ರ ಬರೋದು, ಅದು ಈ ಸತತವಾಗಿ ನಮ್ಮ ಸಂಸದರು, ಈ ಮೈಸೂರಿನ ಸಂಸದರು ನಡ್ ನಡ್ಸ್ಕೊಂಡು ಬರ್ತಾಯಿದ್ದಾರೆ. ನಾವು ಆ ಥರ ಮಾಡೋಕ್ಕೆ ಇಷ್ಟ ಇಲ್ಲ.
That is not the right way to do things. So ನಾವೇನು ಪ್ರೊಫೆಷ್ನಲ್ ಆಗಿ ನಾವು ಅಪ್ರೋಚ್ ಆಗಬೇಕು, ಪ್ರೊಫೆಷ್ನಲ್ ಆಗಿ ನಾವು ಕೆಲಸ ಮಾಡಬೇಕು, ನಾವು ನಿರಂತರವಾಗಿ ಕೆಲಸ ಮಾಡ್ತಾನೆ ಇರಬೇಕು. ಮತ್ತು ಯಾವ್ದಾದ್ರು ಒಂದು ಗುರಿ ಇಟ್ಕೊಂಡ್ರೆ ಅದು ಮುಗಿಯೋ ತನಕ ನಿಲ್ಲಬಾರ್ದು. ಆ ಒಂದು ದೃಷ್ಟಿಯಿಂದ ನಾವೊಂದು ಕಾಂಪ್ರಹೆನ್ಸಿವ್ ಡೆವಲಪ್ಮೆಂಟ್ ಪ್ಲ್ಯಾನ್ ನನ್ನ ತಲೆಯಲ್ಲಿದೆ, ಅದನ್ನು ನಾವು ಜನಗಳ ಹತ್ರ ಒಂದು ಮಂಡಿಸ್ತೀವಿ ಎಲೆಕ್ಷನ್ ಟೈಮಿಗೆ. ಅವರೊಂದು ಆಶೀರ್ವಾದ ಕೇಳ್ಕೊಂಡು ನಾವು ಮುಂದುವರಿತೀವಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.